ಆಗುತ್ತೆ, ಇಂಥ ಅವಕಾಶ ನನಗೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಅಂತಹ ವ್ಯಕ್ತಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಈ ಎಲ್ಲ ಆ, ಇಂತಹ ಒಂದು ಆ, ಕಾರ್ಯಕ್ರಮಗಳು ಯಶಸ್ವಿಯಾಗಲಿ. ಮತ್ತೆ ಎಲ್ಲ ಮಕ್ಕಳು ಬರೀ ಕೇಳ್ಕೊಳ್ತಕ್ಕಂಥದ್ದಲ್ಲ, ಈಗ ಬಹಳ ಸಾಮಾಜಿಕ ಜಾಲಗಳು, ಸಾಮಾಜಿಕ ಮಾಧ್ಯಮಗಳಿಗೆ ವಿಶೇಷವಾಗಿ ನಮ್ಮ ಮಕ್ಕಳು ಅಡಿಕ್ಟ್ ಆಗಿದ್ದಾರೆ ಇವತ್ತು. ಅದರಿಂದ ಅಪಘಾತಗಳ ಸಂಖ್ಯೆ ಆಗ್ತಕ್ಕಂಥ ಕಾಳಜಿ ಇರಬೇಕು. ತಂದೆ ತಾಯಿಗಳಿಗೆ ಹೆಚ್ಚು ಕಾಳಜಿ ಇರಬೇಕು. ನನ್ನ ಮಗನ ಅಥವಾ ಮಗಳ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ಳೇಬೇಕು, ಅವ್ರಿಗೆ ತಿಳಿ ಹೇಳಬೇಕು ನಾನು ಅಂತಕ್ಕಂಥದ್ದು ಅವ್ರಿಗೆ ಇರಬೇಕು. ಆಗ ಮಾತ್ರ ನಾವು ಮಕ್ಕಳ ದಿನಾಚರಣೆಯನ್ನು ಮಾಡಿದ್ರೆ ನಮಗೆ ಏನಾದರೂ ಏನಪ್ಪ ಫಲಪ್ರದ ಆಗ್ತಕ್ಕಂಥದ್ದು. ಸುಮ್ಮನೆ ಅದನ್ನು ಆಚರಣೆ ಮಾಡ್ತಕ್ಕಂಥದ್ದು, ನಾವು ಉಪನ್ಯಾಸವನ್ನು ಹೇಳ್ತಕ್ಕಂಥದ್ದು, ತಾವು ಏನನ್ನೂ ಕೂಡ ಕೇಳದೇ ಇದ್ದರೆ ಸರ್ ಹೇಳ್ದ ಹಾಗೆ ಕಾಂಪೌಂಡಿನ ಒಳಗಡೆ ಮಕ್ಕಳುಗಳು ಏಳು ವರ್ಷ ಎಂಟು ವರ್ಷದವರು ಅಥವಾ ಏಳು ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಓದ್ತಕ್ಕಂಥ ವಿದ್ಯಾರ್ಥಿಗಳು ಈ ರೀತಿ ಮಾಡ್ತಾರೆ. ಮಕ್ಕಳು ನಮ್ಮ ಕಾಲೇಜಿಗೆ ಬಂದಾಗ ಆ, ಇನ್ನು ಪ್ರಥಮ ಬಿ ಕಾಮ್ ತರಗತಿಯಲ್ಲಿರ್ತಕ್ಕಂಥವ್ರು ಏನಪ್ಪ ಪರಸ್ಪರ ಒಪ್ಪಿಕೊಂಡು ಮದುವೆಯಾಗಿ ಬರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಮೂಲಭೂತವಾಗಿ ಮನೆಗಳಲ್ಲಿ ಅವರಿಗೆ ಶಿಕ್ಷಣ ಇರೋದಿಲ್ಲ, ಮನೆಗಳಲ್ಲಿ ನೈತಿಕ ಪಾಠ ಇರೋದಿಲ್ಲ. ಇಂತಹ ಒಂದು ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಇದ್ದಾಗ ಆಚರಣೆಗಳಿಂದ ಏನು ಪ್ರಯೋಜನ ಇಲ್ಲ. ಮೊದಲು ನಾವು ಬದಲಾಗಬೇಕು, ನಮ್ಮ ಮಕ್ಕಳನ್ನ ಬದಲ ಬದಲು ಮಾಡಬೇಕು. ನಾವು ನಮ್ಮ ಮಕ್ಕಳಿಗೆ ಆಸ್ತಿ ಮಾಡಬಾರದು, ಮಕ್ಕಳು ಆಸ್ತಿ ಆಗ್ಬೇಕು, ಮಕ್ಕಳೇ ಆಸ್ತಿ ಆಗಿರ್ಬೇಕು. ಈ ತರದ ಸಮಾಜ ನಿರ್ಮಾಣ ಆದಾಗ ಯಾವುದೇ ಜಯಂತಿಗಳು, ಯಾವುದೇ ಆಚರಣೆಗಳು ಮಾತ್ರ.
ಆದಂಥ ಜವಾಬ್ದಾರಿ ನಮ್ಮ ನ್ಯಾಯಾಲಯ ಮತ್ತು ವಕೀಲರ ಮೇಲೆ ಇದೆ. ಹಾಗೆ ಏರ್ಪೋರ್ಟ್, ಟ್ರೈನ್, ಅದು ಆ ಸಮಯ ನಿಗದಿಯಾಗಿದ್ರೆ ಯಾವುದೇ ಕಾರಣಕ್ಕೂ ಆ ನಾನು ಎರಡು ನಿಮಿಷ ಲೇಟಾಗಿ ಹೋದೆ ಅಂತ ಹೇಳಿ ಟ್ರೈನ್ ನಿಲ್ಲಲ್ಲ, ಏರ್ಪೋರ್ಟ್ ನಿಲ್ಲಲ್ಲ, ಕೋರ್ಟಿನ ಕರ್ತವ್ಯಗಳು ಕೂಡ ಕೆಲಸ ಕಾರ್ಯಗಳು ನಿಲ್ಲಲ್ಲ. ಹಾಗಾಗಿ ನಾವು ಎಲ್ಲರೂ ಕೂಡ ಸಮಯ ಪ್ರಜ್ಞರಾಗಿ ಕೆಲಸವನ್ನು ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆ, ಯಾಕೋ ಬೆಳಗ್ಗೆಯಿಂದ ತಿಂಡಿ ತಿಂದಿದ್ರೆ ಇಲ್ವೋ ಅಂತ ಅನಿಸ್ತಾ ಇದೆ. ತಿಂದಿದ್ರ್ಯಾ? ಎಲ್ಲ ತಿಂಡಿ ತಿಂದಿದ್ರ್ಯಾ? ತಿಂದಿದ್ರೆ ವಾಯ್ಸು ರೈಸಾಗಿ ಬರುತ್ತೆ. ಹಾ, ಈಗಾಗಲೇ ತಮಗೆಲ್ಲ ಗೊತ್ತು, ನೆಹರೂಜಿಯವರವರ ಪ್ರಯುಕ್ತ ನಾವು ಈ ವಿಶ್ವ ಮಕ್ಕಳ ದಿನಾಚರಣೆ ಮಾಡ್ತೀವಿ ಅಂತ. ಹಾಗಿದ್ರೆ ಎಲ್ಲರೂ ಕೂಡ ಒಂದ್ಸಾರಿ ನೆಹರೂಜಿಯವರವರಿಗೆ ಜೈಕಾರ ಹಾಕ್ತೀರಾ? ನೋಡ್ತೀನಿ ಎಷ್ಟು ಮಟ್ಟಿಗೆ ತಿಂದಿದ್ದೀರಿ ಅಂತ. ಕರ್ನಾಟಕ ಉಚ್ಚ ನ್ಯಾಯಾಲಯ, ಲೀಗಲ್ ಕಾರ್ಪೊರೇಷನ್ ಮತ್ತು ಸರ್ಕಾರದ ನಿರ್ದೇಶನದ ಮೇರೆಗೆ ಅವಾಗವಾಗ ಸಾರ್ವಜನಿಕರಿಗೆ, ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ, ಸಮಾಜದ ಜನತೆಗೆ ಕಾನೂನಿನ ಅರಿವು ಅತ್ಯವಶ್ಯಕ ಅಂತ ಹೇಳಿ ಒಬ್ಬೊಬ್ಬರ ಈ ಒಂದು ದಿನಾಚರಣಾ ಕಾರ್ಯಕ್ರಮದಲ್ಲಿ ವಿಶೇಷ ದಿನಗಳಲ್ಲಿ ಈ ಥರ ಕಾರ್ಯಕ್ರಮ ನಾವು ಇಟ್ಕೊಂಡು ತಿಳಿಸ್ ಬರ್ತಾ ಇದ್ದೀವಿ. ಕಾರಣ ಇಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ಕಾನೂನಿನ ಅರಿವು ಇರಬೇಕು. ನಾನು ಅವಿದ್ಯಾವಂತ, ನನಗೆ ಕಾನೂನಿನ ಜ್ಞಾನ ಗೊತ್ತಾಗಲ್ಲ ಅಂತ ಹೇಳಂಗಿಲ್ಲ. ಅಥವಾ ನಾನು ವಿದ್ಯಾರ್ಥಿ, ಅಥವಾ ನಾನು ಎಜುಕೇಟೆಡ್ಡು, ನಾನು ಎಂಪ್ಲಾಯಿ, ನನಗೆ ಕಾನೂನು ಗೊತ್ತಿದೆ ಅಂತ ಹೇಳಿ ಹೇಗೆ ಬೇಕಾಗೆ ನಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಎಲ್ಲರೂ ಕೂಡ ನಾವು ಕಾಲಮಿತಿ ಕಾನೂನು ಚೌಕಟ್ಟಿನೊಳಗಡೆ ನಾವು ಇಲ್ಲಿ ಜೀವನ ಮಾಡತಕ್ಕಂಥ ವಿಚಾರ. ನಿಮ್ಗೆಲ್ಲರಿಗೂ ಗೊತ್ತು, ಈಗ ನಾವೆಲ್ಲ ಇಲ್ಲಿ ಕೂತಿದ್ವಿ ಅಂದ್ರೆ ಕಾನೂನು ಚೌಕಟ್ಟು ಒಳಗಡೆ ಕೂತಿರ್ತಕ್ಕಂಥ. ನಿಮ್ಗೆ ಯಾರನ್ನ ಅಡ್ಮಿಷನ್ ಪ್ರವೇಶ ಕೊಟ್ಟಿಲ್ಲ ಅಂದ್ರೆ ಬಂದು ಕೂರಕ್ಕಾಗ್ತಿತ್ತಾ? ಅಥವಾ ನಮ್ಗೆ ಆಹ್ವಾನ ಇಲ್ಲ ಅಂದ್ರೆ ನಾವು ನೇರವಾಗಿ ಬರ್ತಕ್ಕಾಗ್ತಿತ್ತಾ? ಇದು ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥ ಸಣ್ಣ ಪುಟ್ಟ ಕಾನೂನುಗಳು. ಈ ಸಂದರ್ಭದಲ್ಲಿ ತಮಗೆ ಒಂದು ಐದು ನಿಮಿಷದಲ್ಲಿ ಹೇಳ್ತೀನಿ ನೋಡಿ. ಇವತ್ತು ಒಂದು ಎಲ್ಲ ಹಂಚಿದ್ವಿ, ಸಂವಿಧಾನ ಓದು ಅಂತ. ಅದನ್ನು ಬರೆದವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು. ಏಕಾಗಿ ಈ ಪುಸ್ತಕ ಹಂಚಿದ್ವಿ ಅಂದ್ರೆ ಕಾನೂನಿನ ಅರಿವಿರಲಿ ಸ್ವಲ್ಪ ಸ್ವಲ್ಪ ಅಂತೇಳಿ ಮಕ್ಕಳುಗಳಿಗೆ ಹಂಚ್ತಾರೆ. ಯಾಕಂದ್ರೆ ನೀವೇ ಈ ದೇಶದ ಪ್ರಬುದ್ಧರು, ಶಕ್ತಿ ಮತ್ತೆ ಬದುಕು ಅಂತಕ್ಕಂಥದ್ದು. ನೀವು ತಿಳ್ಕೊಂಡ್ರೆ ಕಾನೂನಿನ ಬಗ್ಗೆ ನಿಮ್ಮ ತಂದೆ ತಾಯಿಗೆ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ವಿಚಾರವನ್ನು ಮೆಟ್ಟಿಸ್ತಾರೆ. ಈ ಪುಸ್ತಕ ಮತ್ತು ಮೊಬೈಲು ಎರಡಕ್ಕೂ ಇರ್ತಕ್ಕಂಥ ವ್ಯತ್ಯಾಸ. ನಾವು ಹೆಚ್ಚು ಹೆಚ್ಚು ಮೊಬೈಲ್ ನೋಡ್ತಿದ್ದಂಗೆನೆ ತಲೆ ಬಾಗ್ತಾ ಬಾಗ್ತಾ ಕೆಳಗೆ ಹೋಗುತ್ತೆ, ಮತ್ತೆ ತಲೆ ಎತ್ತಕ್ಕಾಗಲ್ಲ. ಅಷ್ಟೊತ್ತಿಗೆ ತಲೆ ಎತ್ತುವಷ್ಟಕ್ಕೆ ನಿಮ್ಮ ಲೈಫು ಹಾಳಾಗಿರ್ತದೆ. ಅದೇ ಪುಸ್ತಕವನ್ನು ಹೆಚ್ಚು ಹೆಚ್ಚು ಬಗ್ಗಿ ಶ್ರದ್ಧೆಯಿಂದ ಓದಿದ್ಯಾದ್ರೆ ನಿಮ್ಮನ್ನ ತಲೆ ಎತ್ತಿ ದೇಶದಲ್ಲಿ ನಡೆಸುತ್ತೆ, ಗುರುತಿಸುತ್ತೆ. ಹಾಗಾಗಿ ಈಗ ನಾವು ಅಲ್ಪ ಸ್ವಲ್ಪ ಹೇಗೆ ಓದ್ಕೊಂಡು ಬದಲಾಗಿ ಬಡತನ ಜೀವನದಿಂದ ಇವತ್ತು ನಾನು ಲಾಯರ್ ಆಗಿದ್ದೀನಿ, ನಮ್ಮ ಸ ಅವರು ನ್ಯಾಯಾಧೀಶರಾಗಿದ್ದಾರೆ, ಅವರು ಸಹಾಯಕ ಸರ್ಕಾರಿ ಆಫೀಸರ್ ಆಗಿದ್ದಾರೆ, ಎಲ್ಲ ಉಪನ್ಯಾಸಕರು ಆಗಿದ್ದಾರೆ. ಇದು ನಮ್ಮ ತಂದೆ ತಾಯಿ ಕೊಟ್ಟಂತ ಗಾಡ್ ಗಿಫ್ಟ್, ಅಷ್ಟು ಜೊತೆಗೆ ಜವಾಬ್ದಾರಿಯನ್ನು ನಿರ್ವಹಿಸಿರ್ತಕ್ಕಂಥದ್ದು.
ಈಗ ಆ ವಿದ್ಯಾರ್ಥಿಗಳಿಗೆ ಸುಂದರ್ ಸರ್ ಅವರ ಕಡೆಯಿಂದ ಮಾನ್ಯ ಶ್ರೀಯುತರಾದಂತಹ ಸಚಿನ್ ಸರ್ ಅವರು ವಿದ್ಯಾರ್ಥಿಗಳಿಗೆ ಕಿರುಹೊತ್ತಿಗೆಯನ್ನು ಕೊಡ. ಗಣ್ಯರಿಗೆಲ್ಲ.